ನಮಸ್ಕಾರ ಸರ್. ನಮ್ಮ ಮಗಂಗ್ ಸಾಯ್ತಿಸಿ ಇದ್ದಾರಿ. ನಮ್ಮ ಮಗ ಕೆಮ್ಸಿದವ್ರು ಡಾಕ್ಟರ್ಗಳು ಅಪ್ಪಯ್ಯ ಸರ್ ಅವರು ಕಾಪಾಡಿದ್ರು ಸರ್. ಸಂತೋಷ್ ಅಣ್ಣ ಪೂಜಾರ್ ಅವರು ಕಾಪಾಡಿದ್ರು ಸರ್. ಬಾಳ ಸ್ಥಿತಿ ತೆಗಿದ್ದ, ಕೆಟ್ಟ ಸ್ಥಿತಿ ಇದ್ದಾರಿ ನಮ್ಮ ಮಗ. ಅವ್ರ ಬಾಳ ಇದಾಗಿತ್ರಿ ಪ್ರಾಬ್ಲಮ್. ಡಾಕ್ಟರ್ ಉಳಿಯಂಗಿಲ್ಲ ಅಂತ ಹೇಳಿದ್ರು ಸರ್. ಮಾತ್ರ ಅವ್ರು ಉಳ್ಸಿದ್ರು ರೀ. ಕೆಎಂಸಿ ಡಾಕ್ಟರ್ ಅಬ್ಬಯ್ಯ ಸರ್ ಪ್ರೆಷರ್ ಮಾಡಿ ಅವ್ರಗ ಎಲ್ಲಾರ್ಗು ಹೆಲ್ಪ್ ಮಾಡ್ಯಾರಿ ನಮ್ಗ್ ಬಾಳ. ಸಂತೋಷ್ ಅಣ್ಣ ಅವರು ಬಾಳ ಹೋರಾಡ್ಯಾರ್ರಿ ನಮ್ ಕೂಟ. ಹೌದು. ಅವ್ರ ಎಷ್ಟ್ ಸಲ ಕೋಟಿ ಅಬ್ಬಯ್ಯ ಸರ್ ಎಷ್ಟ್ ಸಲ ಕೋಟಿ ನಮಸ್ಕಾರ ಸರ್. ನಮ್ಮ ಮಗನ್ ಕಾಪಾಡ್ಯಾರ. 23 ವರ್ಷ ಐತ್ರಿ ನಮ್ಮ ಮಗಂಗ, ಕಾಪಾಡ್ಯಾರ್ರಿ ಅವ್ರು. ಬಾಳ ಸಾತಿ ಸಾಧಿಸ್ತಾ ಇದ್ದಾರಿ ಅವ.
ಈಗ ಅವ್ರ ಹುಡುಗನ ಹೆಸರೇನು?
ಅವಿನಾಶ್ ರೀ ಸರ್.
ಏನಾಗಿದೆ ತೊಂದರೆ, ಏನಾಗಿದೆ ಸ್ವಲ್ಪ ಕ್ಲಿಯರ್ ಆಗಿ.
ಆ ಪಾರ್ಟಿ ಹೋಗಿದ್ದ ಅಂತ್ರಿ ಸರ್. ಅವಂಗ ಚುಚ್ಚಾರಿ ದೋಸ್ತರು ದೋಸ್ತರು, ಮಸ್ಕೇರಿದಾಗ ಆಗೇತಂತ್ರಿ ಸರ್ ಅದು.
Friend circle.
ಹಾ, ಮಸ್ಕೇರಿ ಅವನು ಮಾಡ್ಯಾನಂತ್ರಿ, ಇವ್ರು ಮಾಡ್ಯಾರಂತ. ಮಸ್ಕೇರಿದಾಗ ಹಂಗ ಚುಚ್ಬಿಟ್ಟಾರಿ ಅದ. ಅವಂಗ ಗೊತ್ತೇ ಇಲ್ರಿ. ನಮ್ಮ ಹಂಗ ತಂದ್ ಬಿಟ್ಟಿದ್ರು ಹುಡುಗರು. ಅವಂಗ ಬಾಳ ತ್ರಾಸ ಇತ್ರಿ ಸರ. ಇಲ್ಲಿ ಕೆಮ್ಸಿದಾಗ ಬಂದಾಗ ಅವಾಗ ಕೆಮ್ಸಿದವ್ರು ಬಾಳ ಮಾಡಿ ಉಳ್ಸ್ಯಾರ್ರಿ ಸರ್ ಅವ್ರು. ಅಬ್ಬಯ್ಯ ಸರ್ ಅವ್ರ, ಸಂತೋಷ್ ಅಣ್ಣ ಅವ್ರ, ಪೂಜಾರ್ ಅವ್ರು ಕಾಪಾಡ್ಯಾರ ಸರ್ ನನ್ ಮಗನ್. ಕೋಟಿ ನಮಸ್ಕಾರ ಸರ್. ಹಾ, ಕೆಎಂಸಿ ಡಾಕ್ಟರ್ಗೂ ಧನ್ಯವಾದಗಳು ಸರ್. ಅವರು ಕಾಪಾಡ್ಯಾರಿ ಬಾಳ ಪ್ರಯತ್ನ ಮಾಡಿ. ಸಂತೋಷ್ ಪೂಜಾರ್ ಅಣ್ಣ ಅವರು, ಅವ್ರಿಗೂ ನಮಸ್ಕಾರ ಸರ್. ಅವರು ಇದ್ ಮಾಡ್ಯಾರಿ, ಬಾಳ ಕಾಪಾಡ್ಯಾರಿ ನಮ್ಮ ಮಗಂಗ. ಹಾ, ರಾತ್ರಿ ಗಿತ್ರಿ ಎಲ್ಲಾ ಅವ್ರು ಬಂದ್ ಎಲ್ಲಾ ಪ್ರಯತ್ನ ಮಾಡಿ ಬಾಳ ಕೋಶಿಶ್ ಮಾಡ್ಯಾರ್ರಿ ಅವರು ನಮ್. ಕೋಟಿ ನಮಸ್ಕಾರ ಸರ್. ಲಕ್ಷ್ಮೀ ಕೌದೇರಿ ಸರ್, ನಮಸ್ಕಾರ. ಸಾಯಿ.
ಅವಿನಾಶ್ ಕೌದಿ ಅಂತ ಹುಡುಗರು ಒಂದ್ 10ಲಿಂತ್ರ 12 ಹುಡುಗರು ಸೇರಿ ಫ್ರೆಂಡ್ ಸರ್ಕಲ್ ಅಲ್ಲಿ ಪಾರ್ಟಿ ಮಾಡಕ್ ಅಂತೇಳಿ ಹೋಗಿದ್ರು ಅವರು. ಅಲ್ಲಿ ಅವ್ರವ್ರು ನಚ್ಕಟ್ಟಿ ಒಳಗ, ಮಷ್ಕರಿ ಒಳಗ ಅವ್ರವ್ರು ಸ್ವಲ್ಪ ಗುದ್ದಾಟ ಆಗಿ ಚಾಕು ಚುಚ್ಚಿ ಆ ಹುಡುಗ ಬಹಳ ಸೀರಿಯಸ್ ಆಗಿದ್ದ.
ಆ ಪ್ರಕಾರ ಅವ್ರ ರಿಲೇಷನ್ ಆಗ್ಲಿ, ಅವ್ರ ತಂದೆ ತಾಯಿ ಆಗ್ಲಿ, ನಮ್ಮ ಹುಡುಗ ಬದುಕುದಿಲ್ಪ ಅನ್ನೋ ಸ್ಥಿತಿಯಲ್ಲಿ ಇದ್ರು ಅವರು. ಅದೇ ರೀತಿಯಾಗಿ ಫೋನ್ ಮಾಡಿದ್ರು ಸಂತೋಷ್ ಪೂಜಾರ್ ಅವರಿಗೆ. ಆ ಟೈಮಲ್ಲಿ ಊರಾಗ ಇದ್ದಿದ್ದಿಲ್ಲ ಅವರು. ಒಂದ್ ಫೋನ್ ಹೊಡೆದ ಕೂಡಲೇ ಅರ್ಜೆಂಟ್ ಆಗಿ ಸಂತೋಷ್ ಪೂಜಾರ್ ಅವರು ಬಂದು ಕೆಎಂಸಿ ತಂದು ಅಡ್ಮಿಟ್ ಮಾಡಿದ್ರು. ಅದೇ ರೀತಿಯಾಗಿ ಖಾಸಗಿ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡಿದ್ರು ಸಹಿತ ಆ ಹುಡುಗ ಬದುಕು ಸ್ಥಿತಿಯಲ್ಲಿ ಇದ್ದಿದ್ದಿಲ್ಲ. ಈ ಕೆಎಂಸಿ ವೈದ್ಯರ ಕಡೆ ತೊಗೊಂಬಂದು ಸಂತೋಷ್ ಪೂಜಾರ್ ಅವರು ಅಡ್ಮಿಟ್ ಮಾಡಿ ಹಗಲು ರಾತ್ರಿ ಆ ಹುಡುಗನ್ ಕೊಟ್ಟು, ಸರ್ಗಳು ಕೊಟ್ಟು, ಡಾಕ್ಟರ್ಗಳು ಕೊಟ್ಟು ವರನಟ ನಡೆಸಿ ಆ ಹುಡುಗನ ಪ್ರಾಣಂದು ಉಳಿಸಿದ್ದಾರೆ. ಇದೇ ರೀತಿಯಾಗಿ ನಮ್ಮ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯ ಅವರಾಗ್ಲಿ, ಅವರ ಮಂಜು ಅಬ್ಬಯ್ಯ ಅವರಾಗ್ಲಿ, ಮ್ಯಾಗ ಮ್ಯಾಗ ನಮ್ಮ ಸಂತೋಷ್ ಪೂಜಾರ್ ಅವ್ರಿಗೆ ಆ ಹುಡುಗನ ಸ್ಥಿತಿ ಹೆಂಗೈತಿ ಹೆಂಗಿಲ್ಲ, ಹಗಲು ರಾತ್ರಿ ಅವರು ತನ್ನ ಮಗಕ್ಕಿಂತ ಹೆಚ್ಚಿನದಾಗಿ ತಿಳ್ಕೊಂಡು ಹಗಲು ರಾತ್ರಿ ಅವರು ಕಾಳಜಿ ಮಾಡಿ ಸಂತೋಷ್ ಪೂಜಾರ್ ಅವರಿಗೆ ಮ್ಯಾಗ ಮ್ಯಾಗ ಫೋನ್ ಹಚ್ಚಿ ಆ ಹುಡುಗನ ಜೀವ ಉಳಿಸಿದ್ದಾರೆ. ಈ ರೀತಿ ಇದಕ್ಕಾಗಿ ನಮ್ಮ ಪ್ರಸಾದ್ ಅಬ್ಬ ಸರ್ ಅವರಿಗೆ, ಆನಂತರ ಮಂಜು ಅಬ್ಬ ಸರ್ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ನಮ್ಮ ಶಿವಶಂಕರ್ ಕಾಲೋನಿ ಆದಂತ ಏರಿಯಾದಲ್ಲಿ ನಮ್ಮ ಸಂತೋಷ್ ಪೂಜಾರ್ ಅವರು ಯಾವುದೋ ಒಂದು ಕೆಲಸ ಆಗಲಿ, ಇವತ್ತು ಬಡ್ರ ಮಂದಿಗಾಗಲಿ, ಏನೋ ಆಗಲಿ, ಓಣಿ ಕೆಲಸ ಆಗಲಿ, ಅದೇ ಆಗಲಿ, ಬೇಕಾದಾಗಲಿ, ಅದು ಎದೆ ಕೊಟ್ಟು ನಿಂತು ಎಲ್ಲ ಕೆಲಸ ಆಗಲಿ, ಬಡ್ರು ಜನರಿಗಾಗಲಿ ಎಲ್ಲ ಅನುಕೂಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಸಾದ್ ಅಬ್ಬೆ ಅವರು ಆ ನಮ್ಮ ಸಂತೋಷ್ ಪೂಜಾರ್ ಅವರಿಗೆ ಸಪೋರ್ಟ್ ಕೊಡತ್ತಾರ. ಹಾಗಾಗಿ ಅವ್ರ ರೀತಿಯಲ್ಲಿ ಎಲ್ಲ ನಮ್ಗೆ ಶಿವಶಂಕರ್ ಕಾಲೋನಿ ಏರಿಯಾದಲ್ಲಿ ಎಲ್ಲ ಬಡ ಜನಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ಫೋನ್ ಮಾಡಿದ ಕೂಡಲೇ ನಾನು ಹೋದೆ. ಇಲ್ಲ, ಬಾಳ ಸೀರಿಯಸ್ ಅದಾರ ಅಂದ್ಕೂಡಲೇ ನಾ ಕೆಎಂಸಿ ತಂದೆ. ಕೆಎಂಸಿ ಬಂದ ಕೂಡಲೇ ವೈದ್ಯರಿಗೆ ಮಾತಾಡಿಲ್ಲ ಫಸ್ಟ್. ನಾನು ನಮ್ಮ ಪ್ರಸಾದ್ ಅಬ್ಬ ಅವ್ರಿಗೂ ಹಾಗೂ ಮಂಜು ಅಬ್ಬ ಸಾಹೇಬ್ರಿಗೂ ಮಾತಾಡಿದೆ. ಇಲ್ಲ, ಇಮಿಡಿಯೇಟ್ಲಿ ಕಮ್ಮಾರ್ ಸರ್ಗೆ ಹೇಳ್ತೀನಿ, ನಾನು ಫೋನ್ ಮಾಡಿ ಹೇಳ್ತೀನಿ, ಪೂರ್ತಿ ಕಾಳಜಿ ತಗೋತಾರ, ಕೆಎಂಸಿ ಬಾಳ ಒಳ್ಳೇದೈತೆ ಅಂತೇಳಿ ನಮ್ಮ ಪ್ರಸಾದ್ ಅಬ್ಬ ಸಾಹೇಬ್ರು ಅಂದ್ರು. ನಾನು ಆದ್ರೂ ಸರ್ ಬೀಳಿಲ್ಲ, ಕಂಟಿನ್ಯೂ ಕಾಲ್ ಮಾಡ್ತಾ ಇದ್ದೆ. ಸರ್ ಏನಾತ್ ನೋಡ್ರಿ ಸರ್, ನೀವು ಏನಾತ್ ನಾನು ಮತ್ ಸಾಹೇಬ್ರು ನನಗೆ ರಾತ್ರಿ 11, 1, 2, 3 ಗಂಟೆ ಮಟ್ಟ ನಂಗೆ ಸರ್ ರಾತ್ರಿ ನೈಟ್ ಫೋನ್ ಮಾಡಿದ್ದಾರೆ. ಕಾಳಜಿ ತಗೊಂಡಾರ, ತಲೆ ಕೆಡ್ಸ್ಕೊಬೇಡ, ಕೆಎಂಸಿ ಡಾಕ್ಟರ್ಸ್ ಎಲ್ಲ ಉಳಿಸ್ಕೊಡ್ತಾರ ಅಂತೇಳಿ ನಮ್ ಸಾಹೇಬ್ರು ನಮ್ ಭರವಸೆ ಕೊಟ್ರು. ಪ್ರಸಾದ್ ಅಬ್ಬಾಯ್ ಸಾಹೇಬ್ರು ಮತ್ತು ಮಂಜು ಅಬ್ಬಾಯ್ ಸಾಹೇಬ್ರು ನಮಗ ಭರವಸೆ ಕೊಟ್ರು. 99 ಉಳಿತಾನ, ನೀ ತಲೆ ಕೆಡ್ಸ್ಕೊಬೇಡ ಸಂತೋಷ, ಏನೋ ಆದ್ರೂ ನಂಗೆ ಹಗಲಿ ರಾತ್ರಿ ಫೋನ್ ಹಚ್ಚ, ನಾ ಯಾವತ್ತೂ ರೀತಿಯಲ್ಲಿ ನಿನ್ ಫೋನ್ ಅಟೆಂಡ್ ಮಾಡ್ತೇನೆ ಅಂತೇಳಿ. ಎಂತ ಬಿಜಿ ಇದ್ರು ನಮ್ ಸಾಹೇಬ್ರು, ಎಂತ ಮೀಟಿಂಗ್ ಇದ್ರೂನು ನಮ್ಮ ಒಂದ್ ಜೀವ ಉಳಿತಂದ್ರ ಅವ್ರ ಮಗಗ್ ಮಾಡಿಲ್ಲ ಕಾಳಜಿ. ಅವಿನಾಶ್ ಕೌದಿ ಅಂತ ಹುಡುಗರಿಗೆಲ್ಲ ಎಷ್ಟು ಕಾಳಜಿ ತಗೊಂಡ್ರ, ಬಾಳ ಕಾಳಜಿ ತಗೊಂಡ್ರ ಪ್ರಸಾದ್ ಅಬ್ಬ ಅವ್ರ. ಇದಕ್ಕೆ ನಾವ್ ಏನ್ ಮಾತಾಡಿದ್ರು ಕಮ್ಮ, ಅವ್ರು ಯಾವಾಗ್ಲೂ ಇದೇ ರೀತಿ ಹೆಲ್ಪ್ ಮಾಡ್ತಾರ ಅಂತೇಳಿ. ಅದಕ್ಕ ಅವ್ರು ಜನ ಸೇರಿ ಮೂರ್ ಸರ್ತ MLA ಆಗ್ಯಾರ, ಅವ್ರು ಹ್ಯಾಟ್ರಿಕ್ ಹೀರೋನ ಅಂತ ಹೇಳ್ತೇವ. ಈ ರೀತಿ ಅವ್ರಿಗೆ ಎಲ್ಲಾ ಇಂತ ಕಾಂಗ್ರೆಸ್ದಾಗ ಯಾರು ಕೆಲಸ ಮಾಡೋದಿಲ್ಲ. ಈ ಕ್ಷೇತ್ರದಾಗ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರ ಆಗ ನಮ್ ಪ್ರಸಾದ್ ಅಬ್ಬಾಯ್ ಸಾಹೇಬ್ರು ಒಬ್ರ ಅಂತ ನಾವ್ ಹೇಳ್ತೇವೆ. ಎಲ್ಲಾ ಕಡೆ ಅಂದ್ರೆ ಕೆಲಸ ಮಾಡಿದ್ರು ನಮ್ಮ MLA ಸಾಹೇಬ್ರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರ ಅಂತೇಳಿ ಅವ್ರಿಗೆ ಎರಡ್ ಮಾತು ನಾವು ತಿಳಿಸ್ತೇವೆ ಅಂತೇಳಿ ಧನ್ಯವಾದಗಳು ಅಂತ. ಸಂತೋಷ್ ಪೂಜಾರ್.
ನಮಸ್ಕಾರ ಸರ್, ನನ್ನ ಹೆಸರು ಪ್ರಕಾಶ್ ವಜ್ಜಣ್ಣ ಅವರ. ಮೊನ್ನೆ ದಿವಸ ಪಾರ್ಟಿ ಎಲ್ಲಾ ಗೆಳೆಯರ್ ಪಾರ್ಟಿ ಹೋಗಿದ್ವಿ. ಅಲ್ಲಿ ಒಂದು ನಚ್ಕ್ಯಾಟಿ ಆಗೋ ಸಂಬಂಧ ಏನೋ ಒಂದು ಘಟನೆ ಆಗ್ಬಿಟ್ಟಿತ್ತು ಸರ್. ಅವಾಗ ನಮ್ಗೇನ್ ಹುಡುಗಗ ಸ್ವಲ್ಪ ಪೆಟ್ಟು ಬಿದ್ದೈತಂತ ಅನ್ಕೊಂಡಿದ್ವಿ ಸರ್. ಫಸ್ಟ್ ಶಕುಂತಲಾ ಹಾಸ್ಪಿಟಲ್ದಾಗ ತಂದ್ವಿ. ಹಾಸ್ಪಿಟಲ್ದಾಗ ಏನ್ ಮಾಡಿದ್ರೆ ಅಲ್ಲಿ ಸ್ವಲ್ಪ ಹತ್ತೈತಂತಂದ್ರ ಆಮೇಲೆ KMC ತಂದ್ವಿ ಸರ್. KMC ತಂದಾಗ ಸೀರಿಯಸ್ ಐತಿ, ಔಟ್ ಆಫ್ ಡೇಂಜರ್ ಅದ ಹುಡುಗ, ಭಾಳ ಸೀರಿಯಸ್ ಅದಾನ. 100ದಾಗ ಬರೀ 14% ಅಷ್ಟ ಕೊಟ್ಟಿದ್ರ. ಅವಾಗ ನಮ್ ಸಂತೋಷ್ ಅಣ್ಣ ಪೂಜಾರ್ ಫೋನ್ ಹಚ್ಚಿದ್ವಿ ಅಣ್ಣ ನಾವು ಸರ್. ನಾವು ಅವ್ರು ವಿಶಾಲ್ಗಢದಾಗಿದ್ರ. ಅವಾಗ ಏನ್ ಮಾಡಿದ್ರ, ಇಮಿಡಿಯೇಟ್ಲಿ ಪ್ರಸಾದ್ ಅಬ್ಬಯ್ಯ ಸರ್ ಅವ್ರಿಗೆ ಒಂದ್ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಕೇವಲ ಬಿಳಿ ರಕ್ತ ಕಣಗಳು 14, 1.5 ಲಕ್ಷ ಇರ್ಬೇಕು ಮಿನಿಮಮ್ ಒಂದ್ ಮನ್ಷಿಗೆ, ಬರೀ 10,000 ಇತ್ತು ಸರ್. ಅವಾಗ ಇಮಿಡಿಯೇಟ್ಲಿ ರಕ್ತ ಬೇಕಿತ್ತು ಸರ್ ನಮ್ಗ. ರಕ್ತದ ಅವಶ್ಯಕತೆ ಬಾಳ ಇತ್ತು, ಬಾಳ ಇಂಪಾರ್ಟೆಂಟ್ ಇತ್ತು. ಒಂದ್ ಜೀವ ಬದುಕ್ಬೇಕಂದ್ರ ರಕ್ತ ಬೇಕಿತ್ತು. ಅವಾಗ ಅಣ್ಣ ಎಲ್ಲಾ ಪ್ರಸಾದ್ ಅಬ್ಬಯ್ಯ ಸರ್ ಅವ್ರು ಫೋನ್ ಮಾಡಿ ಅದ್ ಮಾಡಿ ಮಾಡುತ್ತಾಗ ಎಲ್ಲಾ ಅರೇಂಜ್ ಆದ್ ಸರ್. ಅರೇಂಜ್ ಆದ್ಮೇಲೆ ಎಲ್ಲಾ ಡಾಕ್ಟರ್ಗೊಂದ್ ಕೋಟಿ ಕೋಟಿ ನಮನ ಹೇಳಿದ್ರು ಸಾಲ ಸರ್. ಹಗಲು ರಾತ್ರಿ ಅನ್ನೋದೇ ನಮ್ಕಿಂತ ಬಾಳ ಶ್ರಮ ಪಟ್ಟವ್ರು ಡಾಕ್ಟರ್ ಸರ್. ಅವ್ರ ತನ್ನ ಮಗನ್ಕಿಂತ ಹೆಚ್ಚಿಗೆ ಕಾಳಜಿ ತೋರಿಸಿ ಒಂದ್ ಜೀವ ಯಾವಾಗೋ ಇಷ್ಟು ದಿನ ಮಣ್ಣಾಗಿ ಸುಮಾರು ಒಂದ್ 5-6 ದಿನ ಹಾಕಿ ಸರ್. ಅಂತ ಹುಡುಗ ಒಂದು ಜೀವ ಉಳಿಸ್ಕೊಟ್ಟ ಎಲ್ಲಾ ಡಾಕ್ಟರ್, KMC ವೈದ್ಯರಿಗೆ ಮತ್ತೆ ನಮ್ಮ ವಾರ್ಡಿನ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಸರ್ ಮತ್ತು ಸಂತೋಷ್ ಪೂಜಾರ್ ಸರ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳ್ತೀವಿ ಸರ್. ಇಷ್ಟೇ ಹೇಳಿ ನಂದೆರಡು ಮಾತುಗಳು ಮುಗಿಸ್ತೀನಿ.